ಅಂದ್ರೆ ತುಂಬಾ ಬೇಜಾರು ಪಟ್ಟಿದ್ದೀರಿ, ತುಂಬಾ ನೋವು ತಿಂದಿದ್ದೀರಿ. ಆದರೆ ಇವತ್ತಿನ ನ್ಯಾಯಾಲಯದ ತೀರ್ಪು ಏನಿದೆ, ಆ ತೀರ್ಪು ಇವತ್ತು ನೋಡಿದೀವಿ ನಾವು. ಫೈನಲ್ ಆಗಿ ಏನು ಅಂತ ನ್ಯಾಯಾಲಯ ಅನೌನ್ಸ್ ಮಾಡ್ತದೆ. ಸಮಾಧಾನಕರವಾಗಿದ್ದೀವಿ, ಖುಷಿಯಾಗಿದ್ದೀವಿ. ಇಲ್ಲ, ಹೊಸ ನಂಜೇಗೌಡ ಆಗ್ತೀನಿ ನಾನು, ಹೊಸ ಬದಲಾವಣೆ ಆಗ್ತೀನಿ. ಮೊದಲಿಗೆ
ಒಂದು ನಿಮಿಷ ಹೇಳ್ತಾ ಇದ್ದ, ಅರ್ಥ ಆಗ್ತಲ್ಲ.
ಓಕೆನಾ?
ತೋರಿಸ್ತೀವಿ.
ಮೊದಲಿಗೆ ನನ್ನ ಮಾಲೂರು ತಾಲೂಕಿನ ಜನತೆಗೆ ಮತ್ತೆ ನನ್ನ ಪಕ್ಷದ ಎಲ್ಲ ನನ್ನ ಬಂಧುಗಳಿಗೆ ನಾನು ಇವತ್ತು ಧನ್ಯವಾದಗಳನ್ನು ಹೇಳಬೇಕಾಗ್ತದೆ.
ಅಮ್ಮ ಒಂಚೂರು ಮಕ.
ಏನು ನನ್ನ ಎರಡನೇ ಅವಧಿಗೆ ಶಾಸಕನಾಗಿ ಮಾಡಿದಾದ್ಮೇಲೆ ನಾನು ಇನ್ನೂರ ನಲವತ್ತೆಂಟು ಓಟಲ್ಲಿ ಡಿಕ್ಲೇರ್ ಆದರೂ ಸಹಿತ ಎಂ ಎಲ್ ಎ ಅಂತ
ಲೈಟು.
ನನಗೆ ಬಿಜೆಪಿ ಅಭ್ಯರ್ಥಿ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ನಾನು ಎರಡೂವರೆ ವರ್ಷ, ಅದು ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ತುಂಬಾ ನೋವು ತಿಂದಿದ್ದು ಕೂಡ ನಾನು. ನನ್ನ ಜೊತೆಗೆ ನನ್ನ ತಾಲೂಕಿನ ಜನತೆ, ನನ್ನ ಅಭಿಮಾನಿಗಳು, ಮತ್ತೆ ನನ್ನ ಪಕ್ಷದ ಎಲ್ಲ ಮುಖಂಡರುಗಳು, ನನ್ನ ಕುಟುಂಬ. ಎರಡನೇ ಅವಧಿಗೆ ಶಾಸಕನಾದ ಮೇಲೆ ಸರ್ಕಾರ ಇದೆ, ತಾಲೂಕಿನ ಅಭಿವೃದ್ಧಿಗೆ ಅವಕಾಶ ತಗೋಣ ಅಂತಿದ್ರೆ ಎದ್ರೆ ಕೂತ್ರೆ ಪ್ರತಿದಿನ ಹೈಕೋರ್ಟು ಕೌಂಟಿಂಗ್ ಅಂತೆ, ಏನೋ ಆಗಾಗದಂತೆ, ಏನೋ ಮಾಡಿಬಿಟ್ಟವ್ರಂತೆ, ನಾನು ಗೆದ್ದು ಬಿಡ್ತೀನಿ, ಅವ್ರು ಸೋತೋಗ್ಬಿಡ್ತಾರೆ, ರೀಕೌಂಟಿಂಗ್ ಆಗ್ತದೆ, ರೀ ಎಲೆಕ್ಷನ್ ಆಗ್ತದೆ, ಇದನ್ನೇ ಕೇಳಿ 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 ಆ ಕೋರ್ಟು ಇದನ್ನೆಲ್ಲ ಕೇಳಿಕೊಂಡು ತುಂಬಾ ನನ್ನ ಅಭಿಮಾನಿಗಳು, ನನ್ನ ತಾಲೂಕಿನ ಜನತೆ ಮತ್ತೆ ನನ್ನ ಕುಟುಂಬ ಕೂಡ ತುಂಬಾ ನೋವು ತಿಂದಿತ್ತು. ಆದರೆ ಸುಪ್ರೀಂ ಕೋರ್ಟು ನ್ಯಾಯಾಲಯ ಒಂದು ಆದೇಶ ಕೊಟ್ಟಾದ ಮೇಲೆ ಇವತ್ತೇನು ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಆಯ್ತು, ಕೋರ್ಟ್ ಆದೇಶ, ಅದ ಪ್ರಕಾರ ರೀಕೌಂಟಿಂಗ್ ಕೂಡ ಇವತ್ತಾಯಿತು. ಯಾವತ್ತೂ ಕೂಡ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನ ಗೌರವಿಸಬೇಕಾಗ್ತದೆ. ಆ ಗೌರವ ಗೌರವ ಕೊಡುತ್ತವರಿಗೆ ಆ ಸಂವಿಧಾನ ಗೌರವ ಗೊತ್ತಿರ್ತದೆ, ಇವರಿಗೆಲ್ಲ ಅದೆಲ್ಲ ಗೊತ್ತಿಲ್ಲ. ಅದರಿಂದ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ನಂಬಿಕೆ ಇಟ್ಟಿರೋರು ನಾವು. ಇವತ್ತು ಕೌಂಟಿಂಗ್ ಆದರೂ ಕೂಡ ಯಾವುದೂ ಡಿಫರೆನ್ಸ್ಗಳನ್ನ ಕಂಡಿಲ್ಲ. ಖುಷಿ ಆಗ್ತದೆ. ನಾನು ಇನ್ನೂ ಒಂದು ನಾನು ಎಲ್ಲರಿಗೂ ಏನು ಅಭಿನಂದನೆಗಳು ಹೇಳಿದ್ದೀನಿ, ಇನ್ನೂ ಒಬ್ಬರಿಗೆ ಹೇಳಬೇಕಾಗ್ತದೆ. ಏನು ಕೌಂಟಿಂಗ್ ಆಯಿತು, ಹೋದ ಕೌಂಟಿಂಗ್ ಅಲ್ಲಿ ಅಧಿಕಾರಿಗಳು ಕೌಂಟಿಂಗ್ ಮಾಡಿದ್ದನ್ನ ಅನುಮಾನ ಪಡ್ತಾ ಇದ್ವಿ. ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ ಅನ್ನೋದು, ಏನೋ ಮಾಡಿಬಿಟ್ಟವ್ರೆ ಅನ್ನೋದು, ಏನೋ ಅಕ್ರಮ ಮಾಡಿಬಿಟ್ಟಿದ್ದಾರೆ ಅನ್ನೋದು. ನಿಜವಾಗ್ಲೂ ಖುಷಿ ಆಗಿದೆ ಏನಂದ್ರೆ ನನಗೆ, ಅವತ್ತು ಅಧಿಕಾರಿಗಳು ಯಾರು ಮಾಡಿದ್ರೋ ಏನೋ ನನಗೆ ಗೊತ್ತಿಲ್ಲ. ಅವತ್ತು ನನ್ನ ಅಧಿಕಾರಿಗಳು ಅಲ್ಲ, ನನ್ನ ಸರ್ಕಾರನೂ ಅಲ್ಲ. ಆ ಯಾವುದೇ ಸರ್ಕಾರ ಇರಲಿ, ಯಾವುದೇ ಅಧಿಕಾರಿಗಳಿರಲಿ, ಅವರ ಕೆಲಸವನ್ನ ತುಂಬಾ ಜವಾಬ್ದಾರಿಯುತವಾಗಿ ಮಾಡಿರೋದ್ರಿಂದ ಇವತ್ತು ಮುಖಭಂಗ ಆಗಿದೆ ಅವರಿಗೆ. ನಾನೇನು ಎರಡೂವರೆ ವರ್ಷ ನೋವು ತಿಂದಿದ್ದೆ, ನನ್ನ ಕಾರ್ಯಕರ್ತರು, ನನ್ನ ಕುಟುಂಬ ನೋವು ತಿಂದಿತ್ತು. ಇವತ್ತು ನನಗೆ ನ್ಯಾಯ ದೊರಕಿದೆ, ನ್ಯಾಯಾಲಯದಿಂದ ನ್ಯಾಯ ದೊರಕಿದೆ. ಅದೇನೇ ಆದರೂ ಕೂಡ ಮಾಲೂರು ತಾಲೂಕಿನ ಇತಿಹಾಸ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೆ. ಇದು ಮಾಲೂರು ತಾಲೂಕಲ್ಲಿ ಮೊಟ್ಟ ಮೊದಲ ಇತಿಹಾಸ ಇದು. ಮಾಲೂರು ತಾಲೂಕಲ್ಲಿ ಎಲೆಕ್ಷನ್ ಆದಮೇಲೆ ಗೌರವವಾಗಿ ಎಲ್ಲರೂ ಒಟ್ಟಿಗೆ ಇರೋಂಥ ತಾಲೂಕಿದು. ಏನ್ ಮಾಡ್ತೀರಿ, ನಾವು ಮಾಡಿದಂಥ ತಪ್ಪನ್ನ ಹಿರಿಯರು ಹೇಳ್ತಾರೆ, ನೀನ್ ಮಾಡಿದ ನೀನೇ ಉಣ್ಣಪ್ಪ ಅಂತ. ಉಂಡಿದ್ದು ಆಯ್ತು, ನೋವು ತಿಂದಿದ್ದು ಆಯ್ತು. ಅದಕ್ಕೆ ದೇವರು ಮತ್ತೆ ಸಂವಿಧಾನ ಎರಡೂ ಕೂಡ ಉತ್ತರ ಕೊಟ್ಟಿದೆ ಇವತ್ತು. ನಾನು ಮತ್ತೆ ಇನ್ನೇನು ಮಾತಾಡಕ್ ಹೋಗೋದಿಲ್ಲ. ನಾನು ತೀರ್ಮಾನ ಮಾಡಿದೆ ಇವತ್ತು. ಈಗ ಕೌಂಟಿಂಗ್ ಆದ್ಮೇಲೆ ನ್ಯಾಯ ನಮ್ಮ ಪರವಾಗಿದೆ ಅಂತ ಗೊತ್ತಾದ್ಮೇಲೆ ಇಷ್ಟು ದಿವಸ ಎರಡೂವರೆ ವರ್ಷ ಕೋರ್ಟ್ಗಳ ಜೊತೆಗೆ ವೈಯಕ್ತಿಕವಾಗಿ ಮಾತಾಡಂತಹದ್ದು,
ಈ ಕಡೆ ಮದನು, ಈ ಕಡೆ ನೀನು, ಏನ್ ಮಾಡ್ಲಿ ಹೇಳು?
ಎದ್ದರೆ ಕೂತ್ರೆ ಇದನ್ನೇ ಕೇಳ್ಕೊಂಡು ಬರ್ತಾ ಇದ್ದೆ ನಾನು. ಅಕ್ರಮ ಮಾಡಿಬಿಟ್ಟವ್ರೆ, ಮತ್ತೆ ಕೌಂಟಿಂಗ್ ಆಗ್ತದೆ, ಮತ್ತೆ ರೀ ಎಲೆಕ್ಷನ್ ಆಗ್ತದೆ ಅಂತೇಳಿ. ಆದರೆ ಇವತ್ತು ಅದಕ್ಕೊಂದು ತೆರೆ ಆಗಿದೆ.
మామ మకం చూ ఎట్లా వస్తుందో చెప్పు చెప్తున్నా. ఇంకేం చెప్పు.
ನಾನು ನನ್ನ ತಾಲೂಕಿನ ಅಭಿವೃದ್ಧಿ ಕಡೆ ಹೆಚ್ಚಿಗೆ ಒತ್ತನ್ನು ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಯಾವುದೇ ಕಾರಣಕ್ಕೂ ಇನ್ನು ಟೀಕೆಗಳು ಮಾಡೋಂಥವ್ರಿಗೆ, ಯಾರಿಗೆ, ಅವ್ರಿಗೆ ಒಬ್ಬರಿಗೆ ಮಾತ್ರ ನಾನು ಮೊದಲಿಂದ ಹೇಳ್ತಾ ಇದ್ದೆ, ಮಾಲೂರು ತಾಲೂಕಿನ ನನ್ನ ಯಾವುದೇ ಪಕ್ಷದ
ಕೈ ಸ್ವಲ್ಪ ಮೇಲೆ ಇಟ್ಕೊಟ್ರಣ, ಮೊದಲೇ ಕ್ಯಾಮ್ರಾಗಳು ತೂಕ.
ನಾಯಕರು, ಮುಖಂಡರುಗಳಾಗಿರ್ಬೋದು, ಯಾವುದೇ ಜನಾಂಗದ ಜನಾಂಗದವರಾಗಿರ್ಬೋದು, ನನ್ನ ಬಗ್ಗೆ ಏನಾದರೂ ಮಾತಾಡಿದಾಗ ನಾನು ಅದಕ್ಕೆ ಕೌಂಟರ್ ಕೊಡೋದಿಲ್ಲ ಅಂತ ಮೊದಲಿಂದಲೂ ಹೇಳಿದ್ದೀನಿ. ನಾನು ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಿಲ್ಲ. ಆದರೆ ಈ ವ್ಯಕ್ತಿಯಿಂದ ನಾವು ತಿನ್ನಂತ ನೋವು, ಅವ್ರೇನು ಮಾತಾಡಿದ್ರು, ನಾನೇನು ಮಾತಾಡಿದ್ದೆ, ಎಷ್ಟು ಕಷ್ಟಗಳು ನೋವು ತಿಂದೆ, ಆದರೆ ಇನ್ನೇನು ಇಲ್ಲ, ಸಮಾಧಾನ ಆಗಿದೆ ನನಗೆ. ಇನ್ನು ಮುಂದೆ ನಾನು ನನ್ನ ಬಗ್ಗೆ ಸಾವಿರ ಮಾತಾಡಲಿ, ನಾನಂತೂ ಅವ್ರ ಬಗ್ಗೆ ಮಾತಾಡೋಕೆ ಇನ್ನು ಹೋಗ್ಕೂಡ್ದು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ನನ್ನ ತೀರ್ಮಾನ ಏನಂದ್ರೆ, ನನ್ನ ಮುಂದಿನ ಗುರಿ ಏನಂದ್ರೆ ಅಭಿವೃದ್ಧಿ. ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು, ನನ್ನ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ಇವತ್ತು ಮಾಲೂರು ತಾಲೂಕಿಗೆ ಸುಮಾರು ಎರಡೂವರೆ ಸಾವಿರ ಕೋಟಿಯನ್ನ ಇತಿಹಾಸದಲ್ಲಿ ಯಾರೂ ಮಾಡಿಲ್ಲ ಅಂತ ಒಂದು ಹೊಸ ಹೊಸ ಯೋಜನೆಗಳನ್ನ ಕೊಟ್ಟಿದ್ದಾರೆ.
ಏಯ್, ನಿನಗೂ ಹೇಳ್ಬೇಕನ್ನ ಫೋನ್ ಇಟ್ಕೊಳ್ಳ ಹಿಂದೆ. ಇನ್ಯಾರ್ದು?
ಅದನ್ನು ಇಂಪ್ಲಿಮೆಂಟ್ ಮಾಡಿಸುವಂತ ಕೆಲಸ, ರಸ್ತೆಗಳಾಗಿರ್ಬೋದು, ಫ್ಲೈಓವರ್ ಆಗಿರ್ಬೋದು, ಫೋರ್ ಲೈನ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಕೆರೆ ಆಗಿರ್ಬೋದು, ಇವೆಲ್ಲ ಕೂಡ ನನ್ನ ಗುರಿ.
ಏನು ಕೊಟ್ಕೊಂತನಪ್ಪ.
ಯಾವುದೇ ಕಾರಣಕ್ಕೂ ಈ ವ್ಯಕ್ತಿಗೆ ಮಾತಾಡ್ಲಿ, ಏನ್ ಬೇಕೋ ಮಾತಾಡ್ಲಿ.
ಮೈನಾ ఎట్లా వస్తుంది మకము?
ನೋಡಿ, ತಾವು ಕೂಡ ನೋಡಿದಿರಿ, ವೈಯಕ್ತಿಕವಾಗಿ ಮಾತಾಡಿದ್ದು ಕೂಡ ನೋಡಿದಿರಿ. ಇವತ್ತು ವೈಯಕ್ತಿಕವಾಗಿ ಮಾತಾಡಿದ್ದು ಜೊತೆಯಲ್ಲಿರೋರ್ನ ಏನು ಏನೋ ಆಗೋಯ್ತು, ಇನ್ನೇನು ಕಮ್ಮಿ ಇಲ್ಲ, ಇನ್ನು ಬಂದ್ಬಿಡ್ತದೆ, ನಾಳೆ ನಾಳೆ ಎಮ್ ಎಲ್ ಎ ಗಿರಿ ನನಗೆ ಬಂದ್ಬಿಡ್ತದೆ ಅಂತೇಳಿ ಹೇಳ್ಕೊಂಡು ಓಡಾಡ್ತಾ ಇದ್ವು.
ಸಾಕು ಬಿಡು.
ಪಾಪ ಅವ್ರ ಜೊತೆಲಿರೋರು ಕೂಡ ನೋಡಾಯ್ತು. ನಾನಂತೂ ಅವ್ರ ಬಗ್ಗೆ ಏನು ಮಾತಾಡಿ, ಎಷ್ಟು ಮಾತಾಡಿದ್ರು ಮಾತಾಡ್ಬೋದು ಇನ್ನ. ಇವತ್ತಿಂದ ಇವತ್ತಿಂದ ಬಿಜೆಪಿ ಅಭ್ಯರ್ಥಿ ಸನ್ಮಾನ್ಯ ಮಾಜಿ ಶಾಸಕರಾದ ಸನ್ಮಾನ್ಯ ಮಂಜುನಾಥ ಗೌಡರು, ನಿನಗೆ ಇವತ್ತು ನ್ಯಾಷನಲ್ ಪರ್ಮಿಟ್ ಪರ್ಮಿಷನ್ ನಿನಗೆ.
ಅಲ್ಲ, ಇವತ್ತಿನ ಎಲ್ಲ ತೃಪ್ತಿ ಆಯ್ತಾ?
ನನ್ನ ಬಗ್ಗೆ ನೀನೇನ್ ಬೇಕೋ ಮಾತಾಡು, ನಾನು ಮಾತ್ರ ಇನ್ನು ತುಟ್ಟು ಪುಟಕನಲ್ಲ ನಿನ್ನ
ಅಲ್ಲ, ಇವತ್ತೇನಾದ್ರು ಆಕ್ಷೇಪಣೆಗಳಿದ್ವಾ ಸರ್ ನಿಮ್ದು?
ತುಟ್ಟು ಪುಟಕಲ್ಲ ಅಲ್ಲ. ಆಕ್ಷೇಪಣೆಗಳು ಬಿಡ್ರಿ, ಏನಾದ್ರು ಸಿಕ್ಕಿದ್ರೆ ಆಕ್ಷೇಪಣೆಗಳಿತ್ತು. ಆ ಭಗವಂತ ಇದ್ದ, ಸಂವಿಧಾನ ಇತ್ತು, ಆ ನ್ಯಾಯ ಇತ್ತು, ಆ ನ್ಯಾಯಾಲಯ, ಸಂವಿಧಾನ, ಆ ದೇವರು. ಏನು ಟೀಕೆ ಟಿಪ್ಪಣಿಗಳು ಮತ್ತೆ ಇನ್ನು ತೀಟಿಗಳು ಎಲ್ಲ ಗಲಾಟೆಗಳು ಏನೇನು ಮಾಡಕ್ ಹೋದ್ರು ಕೂಡ ಏನೂ ಸಿಕ್ಲಿಲ್ಲ.
ಗಲಾಟೆ ಏನಾರು ಅಲ್ಲ, ಗಲಾಟೆ ಏನಾರು ಆಯ್ತಾ?
ಏನಂತ ಬಂದು ಹೇಳ್ತಾರೋ ನಿಮ್ಗೆ ಹೇಳ್ಕೊಳ್ಳಿ, ಏನೂ ಇಲ್ಲ. ನಾವು ಏನ್ ಅನ್ಕೊಂಡಿದ್ವಿ ಅದ್ರ ಪ್ರಕಾರ ಆಗಿದೆ, ಯಾವ್ದ್ಯಾವುದು ಏನೇನೂ ಆಗಿಲ್ಲ. ವಿಶೇಷವಾಗಿ ನನ್ನ ತಾಲೂಕಿನ ಜನತೆಗೆ ಒಂದು ವಿಷಯನ ನಾನು ಪ್ರಸ್ತಾಪ ಮಾಡಬೇಕಾದ್ರೆ, ನನ್ನ ಅಭಿಮಾನಿಗಳಿಗೆ ಇವತ್ತು ನಾನು ಒಂದು ಮಾತು ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ನಾನು ಮಾತಾಡೋದಿಲ್ಲ ಅಂತ. ನಿಮಗೂ ಒಂದು ವಿಷಯ ನಾನು ಹೇಳೋದೇನೆಂದ್ರೆ, ತುಂಬಾ ಬೇಜಾರು ಪಟ್ಟಿದ್ದೀರಿ, ತುಂಬಾ ನೋವು ತಿಂದಿದ್ದೀರಿ. ಆದರೆ ಇವತ್ತಿನ ನ್ಯಾಯಾಲಯದ ತೀರ್ಪು ಏನಿದೆ, ಆ ತೀರ್ಪು ಇವತ್ತು ನೋಡಿದೀವಿ ನಾವು. ಫೈನಲ್ ಆಗಿ ಏನು ಅಂತ ನ್ಯಾಯಾಲಯ ಅನೌನ್ಸ್ ಮಾಡ್ತದೆ.
ಯಾಕ ಏನು ಎಲ್ಲಿರ್ಬೇಕು ಹೋಗ್ಬೇಕು?
ಸಮಾಧಾನಕರವಾಗಿದ್ದೀವಿ, ಖುಷಿಯಾಗಿದ್ದೀವಿ, ನೀವೆಲ್ಲರೂ ಕೂಡ ಧೈರ್ಯವಾಗಿರ್ರಿ.
ಹಾಂ, ಏನಿರಪ್ಪ, ಎರಡು ಕೈ ಇಟ್ಬಿಟ್ರೆ ಇಟ್ಕೊಂತೀಯಾ?
ನ್ಯಾಯಾಲಯ ನಮ್ಮ ಪರ ಇರ್ತದೆ. ಆದ್ರೆ ಒಂದೇನಂದ್ರೆ, ಯಾವುದೇ ಕಾರಣಕ್ಕೂ ನಿಮ್ಮ ನೋವನ್ನ ಬೇರೆ ರೀತಿ ತಗೊಂಡೋಗ್ಬೇಡ್ರಿ. ಇವತ್ತು ಕೌಂಟಿಂಗ್ ಆಗಿದೆ, ಅದೇನೋ ಗೆದ್ಬಿಟ್ಟುವಂತೆ, ನಮ್ಗೆ ಆ ತೊಂದರೆ ಮಾಡಿದ್ರು, ಈ ತೊಂದರೆ ಮಾಡಿದ್ರು ಅಂತೇಳಿ ಗಲಾಟೆ ಮಾಡಕ್ ಹೋಗೋದು, ಮತ್ತೆ ಯಾರಿಗಾರು ತೊಂದರೆ ಕೊಡಕ್ ಹೋಗೋದು. ಯಾರು ಕೊಡ್ಬೇಕು, ನಾವು ಯಾರ ಮೇಲೆ ಗಲಾಟೆ ಮಾಡಬೇಕು? ರೈಟೋ ರಾಂಗೋ ನಮ್ಮ ತಾಲೂಕಿನ ಜನ, ರೈಟೋ ರಾಂಗೋ ಹೊಸಕೋಟವ್ರ ಜೊತೆಗೆ ಹೋಗ್ಬಿಟ್ಟವ್ರೆ. ಅವರು ಒಳ್ಳೆ ಬುದ್ಧಿ ದೇವ್ರು ಕೊಡ್ತಾನೆ. ನಾವ್ ಯಾರ ಮೇಲೆ ತೊಂದರೆ ಮಾಡಕ್ ಹೋಗ್ಬೇಕು? ನಮ್ಮೂರ ಮೇಲೆ ಮಾಡಕ್ ಹೋಗ್ಬೇಕು, ಬೇಡ. ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತೀನಿ, ಯಾರೂ ಕೂಡ ಅಷ್ಟೇ, ಹಳ್ಳಿಗಳಲ್ಲಿ ಆಗಿರ್ಬೋದು, ಮಾಲೂರು ಟೌನಲ್ಲಿ ಆಗಿರ್ಬೋದು, ಎಲ್ಲೇ ಆಗಲಿ ಗಲಾಟೆಗಳಿಗೆ ಅವಕಾಶ ಮಾಡಿಕೊಡೋದು ಬೇಡ. ನಮ್ಮದು ಒಂದೇ ಗುರಿ, ಶಾಂತಿಯುತವಾಗಿ ಮಾಲೂರು ತಾಲೂಕು ಇತಿಹಾಸ ಇದೆಯಲ್ಲ ಅದನ್ನು ಕಾಪಾಡ್ಕೊಂಡು ಹೋಗೋದು, ಮತ್ತೆ ಮಾಲೂರು ತಾಲೂಕಿನ ಅಭಿವೃದ್ಧಿ ಮಾಡೋದು. ನಾನು ಈಗ ಒಂದು ರೀತಿಯಲ್ಲಿ ಈ ಎರಡೂವರೆ ವರ್ಷ ಟೆನ್ಷನ್ನು, ನೋವು, ಕಷ್ಟ, ನಮ್ಮನೆ ನನ್ನ ಅಭಿಮಾನಿಗಳೆಲ್ಲರೂ ಕೂಡ ಇನ್ನೇನು ಇಲ್ಲ, ಹೊಸ ನಂಜೇಗೌಡ ಆಗ್ತೀನಿ ನಾನು, ಹೊಸ ಬದಲಾವಣೆ ಆಗ್ತೀನಿ. ನನ್ನ ನಂಬಿನವ್ರನ್ನ ಕೈ ಹಿಡಿಬೇಕು, ಪಕ್ಷವನ್ನ ಕಟ್ಟಬೇಕು, ತಾಲೂಕಿನ ಡೆವಲಪ್ಮೆಂಟ್ ಮಾಡಬೇಕು, ತಾಲೂಕಿನ ಶಾಂತಿಯುತವಾಗಿ ತಗೊಂಡು ಹೋಗ್ಬೇಕು. ಇದು ಒಂದೇ ನನ್ನ ಗುರಿ. ಇದಕ್ಕೆ ಇನ್ನು ಉಳಿದಿರೋ ಎರಡೂವರೆ ವರ್ಷ ನಾನು ಒತ್ತನ್ನ ಕೊಡ್ತೀನಿ. ಅದರಿಂದ ಎಲ್ಲರೂ ಕೂಡ ನನ್ನ ತಾಲೂಕಿನ ಜನತೆ ಸಂತೋಷ ಆಗಿರ್ರಿ, ಖುಷಿಯಾಗಿರ್ರಿ. ಆದರೆ ಎಲ್ಲೂ ಏನೂ ಕೂಡ.